ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Astro Manjunath. ಇವತ್ತಿನ ಸಂಚಿಕೆಯಲ್ಲಿ ನಾನು ಈ ಡಯಾಬಿಟಿಸ್ ರೋಗಿಗಳಿಗೆ ಒಂದು ಮುದ್ರೆನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಸುಮಾರು ಜನ ಈ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ತುಂಬಾ ಅದರೊಳಗೆ ನರಳ್ತಾ ಇದ್ದಾರೆ ವ್ಯಕ್ತಿಗಳು. ಅಂಥವರಿಗೋಸ್ಕರ ಈ ಮುದ್ರೆನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮುದ್ರೆ ನೀವು ಮಾಡೋದ್ರಿಂದ ನಿಮಗೆ ಈ ಸಕ್ಕರೆ ಕಾಯಿಲೆ ಕ್ರಮೇಣ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಆ ಲೆವೆಲ್ಲು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಈ ಮುದ್ರೆ ಬಂದು ಅಪಾನ ಮುದ್ರೆ ಅಂತ ಕರಿತೀವಿ. ಈ ರೀತಿ ಈ ಮುದ್ರೆನ ಮಾಡಬೇಕು. ಎರಡೂ ಕೈಲಿ ಇಟ್ಕೊಂಡು ಮಾಡಬೇಕು, ಒಂದು ಕೈಲಿ ಇಟ್ಕೊಂಡು ಮಾಡೋದಲ್ಲ. ಈ ರೀತಿ ಅಪಾನ ಮುದ್ರೆ ಅಂತ ಬರುತ್ತೆ. ಈ ಮುದ್ರೆನ ನೀವು ಡೈಲಿ 20ರಿಂದ 30 ನಿಮಿಷಗಳ ಕಾಲ ನೀವು ಮಾಡಿದ್ರೆ ನಿಮಗೆ ಬೇಗನೆ ಡಯಾಬಿಟಿಸ್ ಕಡಿಮೆ ಆಗ್ತಾ ಬರುತ್ತೆ. ಆ ಲೆವೆಲ್ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಬರೀ ಒಂದು ಕೈಯಲ್ಲಿ ಮಾಡೋದಲ್ಲ, ಎರಡೂ ಕೈಗಳಲ್ಲೂ ಮಾಡಬೇಕು. ಎರಡೂ ಕೈಗಳಲ್ಲೂ ನೀವು ಸಹಿತ ಅಪಾನ ಮುದ್ರೆನ ಮಾಡೋದ್ರಿಂದ ಬೇಗನೆ ಕ್ರಮೇಣ ಕಡಿಮೆ ಆಗುತ್ತೆ. ಬರೀ ಒಂದು ಕೈಯಲ್ಲಿ ಮಾಡಿದ್ರೆ ಅದು ಕಡಿಮೆ ಆಗೋದಿಲ್ಲ. ಎರಡೂ ಕೈಯಲ್ಲೂ ಮಾಡಿ ನಿಮಗೆ ಬೇಗನೆ ರಿಸಲ್ಟ್ ಸಿಗುತ್ತೆ. ಈ ಮುದ್ರೆನ ನೀವು ಮಾಡಬೇಕಾದ್ರೆ ಈ ಹೆಬ್ಬೆಟ್ಟು ಮೇಲೆ ಈ ಮಧ್ಯದ ಬೆರಳು ಮತ್ತು ಈ ಉಂಗುರದ ಬೆರಳು ಇವೆರಡೂ ಸಹಿತ ನೀವು ಇಡಬೇಕಾಗತ್ತೆ. ಇವೆರಡು ಇಟ್ಟು ಇವೆರಡು ಕಿರು ಬೆರಳು ಮತ್ತು ಈ ತೋರು ಬೆರಳು ಇವೆರಡೂ ಸಹಿತ ನೀವು ಸ್ಟ್ರೈಟಾಗಿ ಇಟ್ಕೊಬೇಕು. ಆಯಿತಾ? ಹಿಂಗೆ ಇಟ್ಕೊಳ್ಳೋದು ಹಿಂಗೆ ಇಟ್ಕೊಳ್ಳೋದು ಇವೆಲ್ಲ ಮಾಡೋಂಗಿಲ್ಲ. ಆಯಿತಾ? ಕರೆಕ್ಟಾಗಿ ಈ ಥರ ಸ್ಟ್ರೈಟಾಗಿ ಇಟ್ಕೊಳ್ಳಿ, ಬಿಗಿಯಾಗಿ ನೀಟಾಗಿ ಇಟ್ಕೊಳ್ಳಿ. ಮತ್ತು ಈ ಪ್ರೆಸ್ ಮಾಡಿದಾಗ ನಿಮಗೆ ಈ ಜಾಗದಲ್ಲಿ ಈ ಥರ ಪಟ್ ಪಟ್ ಅಂತ ಒಂದು ಹಾರ್ಟ್ ಬೀಟ್ ಸೌಂಡ್ ಥರ ಬರುತ್ತೆ. ನಿಮ್ಗೆ ಅನಿಸುತ್ತೆ, ಒಳಗಡೆ ಸೆನ್ಸ್ ಆಗುತ್ತೆ. ಆ ರೀತಿ ಆಗ್ತಿದ್ರೆ ನಿಮಗೆ ಈ ಮುದ್ರೆ ವರ್ಕ್ ಆಗ್ತಿದೆ ಅಂತ ಅರ್ಥ. ಈ ರೀತಿ ನೀವು ಮಾಡಿ ನೋಡಿ, ನಿಮಗೊಂದು 3 ತಿಂಗಳು ಮಾಡಿ ನಿಮಗೆ ಡಯಾಬಿಟಿಸ್ ರೋಗದಿಂದ ಹೊರಗಡೆ ಬರ್ತೀರಾ. ಮತ್ತು ನಿಮಗೆ ಸುಸ್ತಾಗುವಂಥದ್ದು, ನಿಮಗೆ ತುಂಬ ಬೆವರು ಬರುವಂಥದ್ದು ಮುಖದಲ್ಲಿ, ಮತ್ತು ನಿಮಗೆ ಆಯಾಸ ಆಗುವಂಥದ್ದು, ಸುಸ್ತಾಗುವಂಥದ್ದು, ಈ ಥರ ಏನಾರು ಆದಾಗ ನೀವು ಈ ಮುದ್ರೆನ ಮಾಡಿ. ಈ ಮುದ್ರೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆಟೋಮೆಟಿಕ್ ಒಂದು 5 ನಿಮಿಷ ರಿಕವರಿ ಆಗಿಬಿಡ್ತೀರ. ಈ ಮುದ್ರೆ ಮಾಡಬೇಕು. ಈ ಮುದ್ರೆ ಮಾಡಿದ ಶುಗರ್ ಲೆವೆಲ್ ಕಡಿಮೆ ಆಗಿಬಿಡುತ್ತೆ. ನೀವು ಇವೆರಡು ಕೈಲಿ ಮಾಡಿ ಈ ಥರ ಮಾಡಿದ್ರೆ ನೀವು ಮಾತ್ರೆಗಳು ನುಂಗೋ ಅವಶ್ಯಕತೆ ಇಲ್ಲ. ಮಾತ್ರೆಗಳು ಇಲ್ದಲೇ ಸಹಿತ ನೀವು ಕ್ಯೂರ್ ಮಾಡ್ಕೊಬೋದು. ನಿಮ್ಮಲ್ಲೇ ಶಕ್ತಿ ಇದೆ. ನಾವು ಬೇರೆ ಕಡೆ ಹೋಗಿ ಅವ್ರು ಕೊಡೋಂಥ ಮಾತ್ರೆ ನುಂಗಿದ್ರೇ ಹೋಗುತ್ತೆ ಅಂತ ನಾವು ಅಲ್ಲಿ ಹೋಗ್ತೀವಿ. ಅಥವಾ ಆಯುರ್ವೇದಿಕ್ ಆಗಿರ್ಬೋದು, ಹೋಮಿಯೋಪತಿ ಆಗಿರ್ಬೋದು, ಅಲೋಪತಿ ಆಗಿರ್ಬೋದು, ನೀವೇನೇ ಮಾಡಿದ್ರು ಸಹಿತ ಅದು ಬೇಗ ಕ್ಯೂರ್ ಆಗಲ್ಲ. ನೀವು ಮಾಡಬೇಕಾಗಿರೋದು ಮುದ್ರೆ ಮಾಡಿ. ನಿಮ್ಮ ದೇಹದಲ್ಲೇ ಬೇಕಾದಷ್ಟು ಶಕ್ತಿ ಇದೆ, ಅದಕ್ಕೆ ಆರಾಮಾಗಿ ನಿಮ್ಗೆ ಅದು ಕಡಿಮೆ ಮಾಡುತ್ತೆ ಶುಗರನ್ನು. ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ. ದಯವಿಟ್ಟು ಇದನ್ನು ಮಾಡಿ ನೋಡಿ. ನಿಮ್ಮಲ್ಲಿ ನಿಮಗಾದಂಥ ಅನುಭವನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ಮಿನಿಮಮ್ ಅಂದರೂ ನೀವು 15ರಿಂದ 20 ನಿಮಿಷ ಕಾಲ ನೀವು ಮಾಡಬೇಕಾಗತ್ತೆ. ಡೈಲಿ ನೀವು ಬೆಳಗ್ಗೆ ಅಥವಾ ಸಂಜೆ ಅಥವಾ ಮಧ್ಯಾಹ್ನ ನಿಮಗೆ ಯಾವಾಗ ಆಗುತ್ತೆ 3 ಟೈಮಲ್ಲೂ ಆದರೂ 3 ಟೈಮಲ್ಲೂ ಮಾಡಿ. ಇಲ್ಲ ಅಂತಂದರೆ ಬೆಳಗ್ಗೆ ಸಂಜೆ ಏನಾದರೂ ಮಾಡಿ. ನೀವು ಯಾವಾಗ ಫ್ರೀ ಇರ್ತೀರೋ ಅವಾಗ ಮಾಡಿ. ಮಲ್ಕೊಂಡು ಸಹಿತ ಮಾಡ್ಬೋದು, ಅಥವಾ ಆರಾಮಾಗಿ ಕುತ್ಕೊಂಡು ಸಹಿತ ಮಾಡ್ಬೋದು, ಅಥವಾ ಒಂದು ಸೋಫಾ ಮೇಲೆ ಕುತ್ಕೊಂಡು ಮಾಡ್ತೀನಿ ಅಂದರೂ ಮಾಡ್ಬೋದು, ಅಥವಾ ಯೋಗಾಸನ ಥರ ಕುತ್ಕೊಂಡು ಮಾಡ್ತೀನಿ ಅಂದರೂ ಸಹಿತ ನೀವು ಮಾಡ್ಬೋದು. ಇದರೊಳಗೆ ರೂಲ್ಸ್ ಎಲ್ಲ ಇಲ್ಲ.
ನೀವು ಆರಾಮಾಗಿ ಮಾಡಿ, ಓಡಾಡ್ಕೊಂಡು ಮಾಡಿ, ಸಮಸ್ಯೆ ಇಲ್ಲ. ಬಟ್ ಅದು ಕರೆಕ್ಟಾಗಿ ವರ್ಕ್ ಆಗಬೇಕು. ಒಳಗಡೆ ಈ ಥರ ಪ್ರೆಸ್ ಮಾಡಿದ ಇಲ್ಲಿ ಪಟ್ ಪಟ್ ಅಂತ ಒಂದು ಸೌಂಡ್ ಬರುತ್ತೆ, ನಿಮಗೆ ಅದು ಕೇಳಿಸುತ್ತೆ, ನಿಮಗೆ ಗೊತ್ತಾಗುತ್ತೆ, ಸೆನ್ಸ್ ಆಗುತ್ತೆ. ಆ ರೀತಿ ಆಗ್ತಿದ್ರೆ ಮಾತ್ರನೇ ಇದು ವರ್ಕ್ ಆಗ್ತಿದೆ ಅಂತ ಅರ್ಥ. ಓಕೆನಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಈ ವಿಡಿಯೋಗೊಂದು ಲೈಕ್ ಕೊಡಿ, ಈ ವಿಡಿಯೋನ ಸುಮಾರು ಜನಕ್ಕೆ ಶೇರ್ ಮಾಡಿ. ಯಾರೆಲ್ಲ ಡಯಾಬಿಟಿಸ್ ಕಾಯಿಲೆ ಅಂತ ಇದ್ದಾರೆ, ನಿಮ್ಮಲ್ಲಿ ಯಾರೆಲ್ಲೋ ಒಬ್ಬರು ಒಂದು ಮನೆಯಲ್ಲಿ ಡಯಾಬಿಟಿಸ್ ಕಾಯಿಲೆಯಿಂದ ಬರೋರು ಇದ್ದೇ ಇರ್ತಾರೆ, ಅವ್ರಿಗೆ ಇದನ್ನು ಶೇರ್ ಮಾಡಿ, ಅವ್ರಿಗೆ ಇದನ್ನು ತೋರಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.